Audio Jungle.
TEJ PRABHU NEWSಗೆ ಸ್ವಾಗತ. ಭಾರತ್ ಮಾತಾ ಕಿ ಜೈ! ಜೈ ಜವಾನ್, ಜೈ ಕಿಸಾನ್. ಸಂಕೇಶ್ವರದ ಸುಪುತ್ರಿ ವಿದ್ಯಾ ಮಲ್ಲಪ್ಪ ನಿಡಸೋಸಿ ಇವಳು SSB ಸಶಸ್ತ್ರ ಸೀಮಾಬಲ ಆಸಾಂ 65 ಬಟಾಲಿಯನ್ನಲ್ಲಿ ಯಶಸ್ವಿಯಾಗಿ ತರಬೇತಿ ಪೂರೈಸಿ ಅವಳು ಸಂಕೇಶ್ವರಕ್ಕೆ ಆಗಮಿಸಿದ ಹಿನ್ನೆಲೆಯಲ್ಲಿ ಅವರ ಸ್ವಾಗತ ಸಮಾರಂಭ ಇಂದು ಮಾಡಲಾಯಿತು. ವಿದ್ಯಾ ಮಲ್ಲಪ್ಪ ನಿಡಸೋಸಿ ಸಶಸ್ತ್ರ ಸೀಮಾ ಬಲದಲ್ಲಿ 11 ಅಕ್ಟೋಬರ್ 2023ರಂದು ಸೇನೆಯಲ್ಲಿ ಭರ್ತಿಯಾಗಿ ಒಂದು ವರ್ಷ ಯಶಸ್ವಿಯಾಗಿ ತರಬೇತಿ ಪೂರ್ಣ ಮಾಡಿ ಸ್ವಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ಇಂದು ಅತಿ ಭವ್ಯ ದಿವ್ಯವಾಗಿ ಸ್ವಾಗತ ಮಾಡಲಾಯಿತು. SDS ಸಂಘದ ಕನ್ಯಾ ಶಾಲೆಯ ವಿದ್ಯಾರ್ಥಿನಿಯರು ಮತ್ತು ಸ್ಕೌಟ್ ಗೈಡ್ಸ್ ತಂಡ ವತಿಯಿಂದ ಮತ್ತು ಗಣ್ಯಮಾನ್ಯರಿಂದ, ನಾಗರಿಕರಿಂದ, ಕುಟುಂಬದ ವರ್ಗದವರಿಂದ ಭವ್ಯ ಸ್ವಾಗತ ಕೋರಲಾಯಿತು. ಮೊದಲಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸ್ವಾಗತ ಮಾಡಲಾಯಿತು. ವಿದ್ಯಾ ಮಲ್ಲಪ್ಪ ನಿಡಸೋಸಿ ಇವಳ ಕುಟುಂಬದ ಪರಿಚಯ: ಮಲ್ಲಪ್ಪ ದುಂಡಪ್ಪ ನಿಡಸೋಸಿ ತಂದೆ, ಶಾಂತಾ ಮಲ್ಲಪ್ಪ ನಿಡಸೋಸಿ ತಾಯಿ, ಗಿರೀಶ್ ಮಲ್ಲಪ್ಪ ನಿಡಸೋಸಿ ಅಣ್ಣ, ವೀಣಾ ಮಲ್ಲಪ್ಪ ನಿಡಸೋಸಿ ಅಕ್ಕ. ವಿದ್ಯಾ ಈತಳು ನೈನ್ತ್ ಮತ್ತು 10th ಕನ್ಯಾ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ, ಬಾಪೂಜಿ ಸ್ಕೂಲ್ನಲ್ಲಿ SSLC, Kannada ಕಾನ್ವೆಂಟ್ನಲ್ಲಿ ಕೂಡ ವಿದ್ಯಾಭ್ಯಾಸ, ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸಿ, ತದನಂತರ ಉಳ್ಳಾಗಡ್ಡಿ ಖಾನಾಪುರ್ನಲ್ಲಿ PU science ಮುಗಿಸಿ, ನಂತರ SDS ಸಂಘದ ಪದವಿ ಕಾಲೇಜಿನಲ್ಲಿ BSc ಪದವಿಯನ್ನು ಹೊಂದಿ ಈತಳು SSB ಸಶಸ್ತ್ರ ಸೀಮಾ ಬಲದಲ್ಲಿ ಭರ್ತಿಯಾಗಿ ಭಾರತ ದೇಶದ ಸೇವೆ ಸಲ್ಲಿಸುತ್ತಾ ಇದ್ದಾಳೆ. ಮೊನ್ನೆ ನಡೆದಂಥ ಕಸಂ ಪರೇಡ್ನಲ್ಲಿ ಪ್ಲಾಟೂನ್ ಕಮಾಂಡರ್ ಆಗಿ ಸೇವೆ ಸಲ್ಲಿಸಿ ಎಲ್ಲರ ಮೆಚ್ಚುಗೆಯನ್ನು ಗಳಿಸಿದ್ದಾಳೆ. ಭವ್ಯ ದಿವ್ಯವಾಗಿ ಈ ಸ್ವಾಗತ ಸಮಾರಂಭದಲ್ಲಿ ವಿಶೇಷವಾಗಿ ಉಪಸ್ಥಿತಿ ಶಂಕರ್ ಚುನ್ಮುರಿ ಸರ್, AB Jarali sir, Vishwanath Sutar, Anil Borgalli, Vijay Daware, Jaideep Pawar, Atharva ಪನಿಕ್ಸ್ಕರ್, ಪ್ರವೀಣ್ ಬೋರ್ಗಲ್ಲಿ, ಪ್ರಶಾಂತ್ ಬೋರ್ಗಲ್ಲಿ, ವೇದಾಂತ್ ಮಾಳ್ಗೆ ಮುಂತಾದವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಜೈ ಜೈ ಕಿಸಾನ್, ಜೈ ಕಿಸಾನ್. ಈಗ ಆಯ್ತಾ ಸರ್? ಆಯ್ತ್ರಿ? ಹೊಲ್ ಚಪ್ಪಾಳೆ.
ಫೋಟೋ.
ಸುಭಾಷ್ ಬರ್ಬೇಕಾ? ಈ ಕಡೆ ಮಾಡಪ್ಪ, ಈ ಕಡೆ ಮತ್ತೆ ಮಾಡು.
ಹ್ಞೂ, ಕೊಡ್ರಿ.
ಅನ್ನ ಕೊಡ್ತೇವೆ. ಅಲ್ಲ, ಹಿಂದಿನಾರು ಕೊಡ್ತೀರ ನೋಡ್ರಿ. ಒಂದು ಚಾಕ್ಲೇಟ್ ಎಲ್ಲರೂ ಕೊಡಿಸ್ತಾವಿಲ್ಲ ನೋಡ್ರಿ. ಅಂದ್ರೆ ಸ್ವೀಟ್ ಕೊಡಕ್ಕೆ ಬರ್ತದೆ ಅದನ್ನ.
ಬರ್ರಿ ಹಂಗ, ಲೈನ್ ಬರ್ರಿ ಹಂಗ.
ಜೈ ಜವಾನ್!
ಹಂಗ ಅನ್ಕೋತ ನಡ್ರಿ.
ಜೈ ಜವಾನ್! ಜೈ.